ಇಪ್ಪತ್ತೈದು ವರ್ಷದ ರಿವೆಂಜ್ ನಾವು ತೀರ್ಸ್ಕೊಂಡೇ ತೀರ್ಸ್ಕೊಡ್ತೀವಿ. All the best team India.
ಕಷ್ಟ ಅನ್ನೋದ್ಕಿಂತ ಗೆಲುವು ಜಾಸ್ತಿ ಇದೆ ಈ ಟೈಮಲ್ಲಿ. ಗೆದ್ದೆ ಗೆಲ್ತಾರೆ, ಸೋಲೋ ಅನ್ನೋ ಮಾತಿಲ್ಲ.
ವಿರಾಟ್ ಕೊಹ್ಲಿ ಸೆಂಚುರಿ ಹೊಡೆದೇ ಹೊಡಿತಾರೆ. All the best.
All the best team India.
Hi hello ನಮಸ್ಕಾರ, ಗ್ಯಾರಂಟಿ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಕಾರ್ತಿಕ. ನಾಳೆ ದುಬೈನಲ್ಲಿ India versus New Zealand final ಕದನ ಆರಂಭವಾಗಲಿದೆ. ಈ ಒಂದು ಫೈನಲ್ ಕದನದಲ್ಲಿ ಇಪ್ಪತ್ತೈದು ವರ್ಷಗಳ ಸೇಡನ್ನು ತೀರಿಸಿಕೊಳ್ಳುತ್ತಾ ಇಂಡಿಯಾ ಅಂತ ಈಗಾಗಲೇ ನಮ್ಮ ರೋಹಿತ್ ಶರ್ಮಾ ಹಾಗೂ ಕೊಹ್ಲಿ ಕೊಹ್ಲಿ ಅಂತೂ ಸಖತ್ ಫಾರ್ಮ್ನಲ್ಲಿದ್ದಾರೆ. ಪಾಕಿಸ್ತಾನ ವಿರುದ್ಧ ಶತಕ ಬಾರಿಸಿದ್ರು, ನಂತರ ಇನ್ನೇನು ಆಸ್ಟ್ರೇಲಿಯಾ ವಿರುದ್ಧ ಶತಕದ ಅಂಚಿನಲ್ಲಿ ಫೇಲ್ ಆದರು. ಈಗ ನಮ್ಮ ವಿರಾಟ್ ಕೊಹ್ಲಿ ಅವರು ನಾಳೆ ನ್ಯೂಜಿಲೆಂಡ್ ವಿರುದ್ಧ ಯಾವ ರೀತಿ ಆಡ್ತಾರೆ, ನಾಳೆ ಇಂಡಿಯಾ ಗೆಲ್ಲುತ್ತಾ ಅನ್ನೋದ್ರ ಬಗ್ಗೆ ಜನರ ಹತ್ರನೇ ಕೇಳ್ಕೊಂಬರೋಣ ಬನ್ನಿ.
ನಾಳೆ ಇಂಡಿಯಾ ನ್ಯೂಜಿಲೆಂಡ್ ಮ್ಯಾಚ್ ಇದೆ. ನಮ್ಮ ಇಂಡಿಯಾನೇ ಅದರಲ್ಲಿ ಗೆಲ್ಲುತ್ತೆ. ವಿರಾಟ್ ಕೊಹ್ಲಿನೇ ಮ್ಯಾ ಕಪ್ ಗೆಲ್ತಾರೆ. Man of the match Virat ಕೊಹ್ಲಿನೇ ಆಗ್ತಾರೆ. ಇಪ್ಪತ್ತೈದು ವರ್ಷದ ಸೇಡನ್ನ ತೀರಿಸ್ತಾರೆ.
ನಿಮಗೆ ಯಾರು ಸರ್ ನಿಮ್ಮ ಫೇವ್ರೇಟ್ ತಂಡದಲ್ಲಿ ಆಟಗಾರ ಅಂತ?
ವಿರಾಟ್ ಕೊಹ್ಲಿ ಮತ್ತು ಗಿಲ್.
ಗಿಲ್ ಚೆನ್ನಾಗಿ ಆಡ್ತಾರ ಅಂತೀರಾ ನಿಮ್ಮ ನಿರೀಕ್ಷೆ ಅಂತೆ?
ಆ ನಮ್ಮ ನಿರೀಕ್ಷೆ ಅಂತೆ ಗಿಲ್ಲು ಚೆನ್ನಾಗಿ ಆಡ್ತಾರೆ. ವಿರಾಟ್ ಕೊಹ್ಲಿ ಅಂತೂ ಸೂಪರಾಗಿ ಆಡ್ತಾರೆ.
ಈಗಾಗಲೇ ಲೀಗ್ ಹಂತದಲ್ಲಿ ನ್ಯೂಜಿಲೆಂಡ್ ನ ಬಗ್ ಬಡ್ದಿದೆ ಇಂಡಿಯಾ.
ಹೌದು.
ಫೈನಲ್ ಬಂದಿದ್ದಾರೆ ಮತ್ತೆ ನ್ಯೂಜಿಲೆಂಡ್ ಜೊತೆ ಮತ್ತೊಮ್ಮೆ. ನ್ಯೂಜಿಲೆಂಡ್ ಇಪ್ಪತ್ತೈದು ವರ್ಷದ ಹಿಂದೆ ಸೋತಿದ್ರು ನ್ಯೂಜಿಲೆಂಡ್ ಜೊತೆ ಇಂಡಿಯಾದವರು. ಇವತ್ತು ಗೆಲುವಿನ ಫೇವರೇಟ್ ಆಗ್ತಾರಾ ಟೀಮ್ ಇಂಡಿಯಾದವರು ಅಂತ?
ಇವತ್ತು ಯಾವುದೇ ಕಾರಣಕ್ಕೂ ಇಂಡಿಯಾನೇ ಫೇವ್ರೇಟ್ ಆಗುತ್ತೆ.
ಇಪ್ಪತ್ತೈದು ವರ್ಷದ ರಿವೆಂಜ್ನ ನಾವು ತೀರ್ಸ್ಕೊಂಡೇ ತೀರ್ಸ್ಕೊಡ್ತೀವಿ. All the best team India.
Virat Kohli ಅವರು ಸೆಂಚುರಿ ಹೊಡಿತಾರ ನಾಳೆ ಅಂತೀರಾ?
ನಾನು K L Rahul fan.
K L Rahul fan. ಹಾಗಾದ್ರೆ ಹೇಗೆ ನಮ್ಮ ಕನ್ನಡಿಗ ನಾಳೆ ಧೂಳಿಪಟ ಎಬ್ಬಿಸ್ತಾರ ಅಂತ?
Yes, of course.
ಗೆಲುವಿನ ಫೇವರೇಟ್ ಯಾರು ಅಂತ ನಿಮಗೆ, ಇಂಡಿಯಾನಾ ಅಥವಾ ನ್ಯೂಜಿಲೆಂಡಾ?
ಇಂಡಿಯಾ.
ಹಾಗಾದ್ರೆ ವಿರಾಟ್ ಕೊಹ್ಲಿ ನಾಳೆ ಕಮಾಲ್ ಮಾಡ್ತಾರೆ ಗ್ರೌಂಡ್ ಅಲ್ಲಿ ಅಂತೀರಾ? ನಿಮಗೆ ಯಾರ ಮೇಲೆ ನಿರೀಕ್ಷೆ ಇದೆ ನಾಳೆ ಯಾರು ಚೆನ್ನಾಗಿ ಆಡ್ಬೋದು ಅಂತ?
Hardik Pandya, Virat Kohli, K L Rahul.
Virat Kohli century ಹೊಡೆದೇ ಹೊಡಿತಾರೆ. All the best.
All the best team India.
ಯಾರು ಕಪ್ ಎತ್ತಿಡ್ಬೋದು ಅಂತೀರಾ?
ನಮ್ಮ ಇಂಡಿಯಾದವರೇ ಅಣ್ಣ.
ಇಂಡಿಯಾದವರು. ವಿರಾಟ್ ಕೊಹ್ಲಿ ಸತತ್ ಸೆಂಚುರಿ ಹೊಡಿತಾವ್ರೆ, ಫಾರ್ಮ್ ನಲ್ಲಿ ಇದಾರೆ ಒಳ್ಳೆ. ನಾಳೆ ನ್ಯೂಜಿಲೆಂಡ್ ಅವರಿಗೆ ಮತ್ತೆ ಮುಟ್ ನೋಡ್ಕೊಳ್ಳೋ ಉತ್ತರ ಕೊಡ್ತಾರ ಅಂತೀರಾ?
ಕೊಟ್ಟೆ ಕೊಡ್ದ ಕೊಡೋದಕ್ಕೋಸ್ಕರನೇ ಅವ್ರು ಟೀಮಲ್ಲಿ ಇರೋದು ಅವರು. ಅವ್ರ ಇಂಡಿಯಾಗೆ ಒಂದು ಬೆನ್ನೆಲುಬು ಅಲ್ವಾ?
ಇಪ್ಪತ್ತೈದು ವರ್ಷದ ಹಿಂದೆ ಇದೇ ನಮ್ಮ ಟೀಮ್ ಇಂಡಿಯಾ ಸೋತಿತ್ತು ನ್ಯೂಜಿಲೆಂಡ್ ಜೊತೆಗೆ. ನಾಳೆ ಗೆಲ್ತಾರ ಅಂತೀರಾ?
ಗೆದ್ದೆ ಗೆಲ್ತಾರೆ.
ಯಾಕಂದ್ರೆ ನ್ಯೂಜಿಲೆಂಡ್ ಅಲ್ಲೇ ನಮ್ಮ ರಚಿನ್ ರವೀಂದ್ರ ಕೂಡ ಇದ್ದಾರೆ, ಬೆಂಗಳೂರಿನವರು. ಅವರು ಚೆನ್ನಾಗಿ ಫಾರ್ಮ್ ನಲ್ಲಿ ಇದ್ದಾರೆ, ಅವರು ಆಡುವ ಚಾನ್ಸ್ ಇದೆ. ಹೀಗಾಗಿ ಇಂಡಿಯಾಗೆ ಎಲ್ಲೋ ಒಂದ್ ಕಡೆ ಕಷ್ಟ ಆಗ್ಬೋದು ಅಂತೀರಾ?
ಕಷ್ಟ ಅನ್ನೋದ್ಕಿಂತ ಗೆಲುವು ಜಾಸ್ತಿ ಇದೆ ಈ ಟೈಮಲ್ಲಿ. ಗೆದ್ದೆ ಗೆಲ್ತಾರೆ, ಸೋಲೋ ಅನ್ನೋ ಮಾತಿಲ್ಲ.
ಗೆಲ್ಲಬೇಕು ಅವರು.
ಮ್ಯಾಚ್ ನೋಡ್ತೀರಾ ನೀವು?
ಹಾ, ನೋಡ್ತಾ ಇರ್ತೀವಲ್ಲ.
ಕಳೆದ ಬಾರಿ ಪಾಕಿಸ್ತಾನ ಜೊತೆ ಚೆನ್ನಾಗಿ ಆಡಿದ್ರು ವಿರಾಟ್ ಕೊಹ್ಲಿ ಅವರು, ಮತ್ತೆ ಮೊನ್ನೆ ಶತಕದ ಅಂಚಿನಲ್ಲಿ ಫೇಲ್ ಆದ್ರು.
ಹಾ.
ಅಷ್ಟ್ ಬಿಟ್ರೆ
ಸ್ವಲ್ಪ ಅವ್ರಿಗೆ ಇಂಜುರಿ, ಸ್ವಲ್ಪ ಅವ್ರಿಗೇನೋ ಪ್ರಾಬ್ಲಮ್ ಆಗಿರ್ಬೇಕೇನೋ ಅಷ್ಟೇ, ಅದಕ್ಕೋಸ್ಕರ ಅವರು ಆ ಥರ ಆಗಿರ್ಬೋದು. ಬಟ್ ಈ ಮ್ಯಾಚ್ ಗೆದ್ದೇ ಗೆಲ್ತಾರೆ.
ಟೀಮ್ ಇಂಡಿಯಾ ಆಟಗಾರರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
All the best.
ಹೇಳ್ತೀನಿ, ನಮ್ಮ ಭಾರತಕ್ಕೆ ಜಯ ಸಿಗಲಿ ಅಷ್ಟೇ. ನಾವು ಯಾವತ್ತು ನಮ್ಮ ಭಾರತ ಅನ್ನೋ ಹೆಮ್ಮೆ ನಮಗೆ ಖಂಡಿತ ಇದೆ.
ನಿಮ್ ಫೇವರೇಟ್ ಪ್ಲೇಯರ್ ಯಾರು ಸರ್?
ವಿರಾಟ್ ಕೊಹ್ಲಿ.
ವಿರಾಟ್ ಕೊಹ್ಲಿ ನಾಳೆ ಸೆಂಚುರಿ ಹೊಡಿತಾರಂತೀರಾ?
ಖಂಡಿತ ಖಂಡಿತ. ನಮ್ಮ ಹೋಪ್ ನಾವು ಕಳ್ಕೊಳಲ್ಲ ಅಷ್ಟೇ ನಾವು ಹೇಳೋದು.
ಸಖತ್ ಫಾರ್ಮ್ ಅಲ್ಲಿ ಇದ್ದಾರೆ ವಿರಾಟ್ ಕೊಹ್ಲಿ ಅವರು. ನಾಳೆ ದುಬೈಯಲ್ಲಿ ಕಮಾಲ್ ಮಾಡ್ತಾರ ಅಂತೀರಾ? ಕಪ್ ಈಗಾಗಲೇ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಸಹ ಗೆದ್ರು. ಈಗ ನಾಳೆ ನ್ಯೂಜಿಲೆಂಡ್ ಜೊತೆಗೆ ಗೆದ್ರೆ ಅಂದ್ರೆ ಇಂಡಿಯಾ ಟೀಮ್ನವರು ಎಷ್ಟು ನಿಮಗೆ ಖುಷಿ ಆಗ್ಬೋದು ಅಂತ?
ಖಂಡಿತ ನಮ್ಮ ನಮ್ಮ ದೇಶ ಅಲ್ವಾ, ನಮ್ಮ ಇವಾಗ ನಮ್ಮ ಟೀಮ್ ಅಂತ ಏನು ಹೇಳ್ತೀವಿ ಅದು ನಮ್ಮ ಒಳಗಡೆಯಿಂದಾನೇ ಬಂದ್ಬಿಟ್ಟಿದೆ. ಚಿಕ್ಕ ವಯಸ್ಸಿಂದ ನಾವು ಏನ್ ಹೇಳ್ಬೇಕು, ಸಚಿನ್ ಅಣ್ಣ ಹೋಯ್ದು ಇದು ಮಾಡ್ತಾರೆ, ಸ್ಕೋರ್ ಮಾಡ್ತಾರೆ ಅಂದಮೇಲೆ ಅದೇ ನಮ್ಮ ಒಳಗಡೆನೂ ಇದಾಗ್ಬಿಟ್ಟಿರುತ್ತೆ. So it's it's all with ನಮಗೆ ಅಂತಾನೆ.
ವೇಳೆ ಟಾಸ್ ಗೆದ್ರೆ ಟೀಮ್ ಇಂಡಿಯಾ ಬ್ಯಾಟಿಂಗ್ ತಗೋಬೇಕಾ ಬೌಲಿಂಗ್ ತಗೋಬೇಕಾ ಅಂತ?
ಅದು ನಾನು
ಅಲ್ಲ, ನಿಮ್ಮ ಅಭಿಪ್ರಾಯ ಹೇಳಿ ಸಾಕು.
ಅಭಿಪ್ರಾಯ ಅವರ ಪ್ರಕಾರ ಅವ್ರು ತಗೊಳ್ಳಿ, ನಾವು ಎಲ್ಲದಕ್ಕೂ ಸಹ ಸಾಥ್ ಕೊಡೋದು ನಮ್ಮ
ಚೇಸಿಂಗ್ ಮಾಸ್ಟರ್ ನಮ್ಮ ವಿರಾಟ್ ಕೊಹ್ಲಿ ಇದ್ದಾರೆ. ಎಷ್ಟೋ ರನ್ ಇದ್ರು ಚೇಸ್ ಮಾಡುವಂತ ತಾಕತ್ತಿದೆ ವಿರಾಟ್ ಕೊಹ್ಲಿ ಅವರ ಹತ್ರ. ಹಾಗಾಗಿ ಬ್ಯಾಟಿಂಗ್ ಫಸ್ಟ್ ತಗೊಳ್ತಾರಾ ಅಥವಾ ಬೌಲಿಂಗ್ ಫಸ್ಟ್ ತಗೊಳ್ತಾರಾ ಅಂತ?
ಖಂಡಿತ ನೀವು ಹೇಳಿರೋ ಪ್ರಕಾರ ನಾವು ತಗೊಂಡ್ರೆ ಅವರು ಚೇಸ್ ಮಾಡೋ ಕೆಪಾಸಿಟಿ ಇರೋದ್ರಿಂದ ಅವರಿಗೆ ಖಂಡಿತ ಬೌಲಿಂಗ್ ಫಸ್ಟ್ ತಗೊಂಡು ನಂತರ ಚೇಸ್ ಮಾಡಬಹುದು, ಬಹುಶಃ ಆ ಥರ ಇರಬಹುದು.
ಜೈ ಹಿಂದ್,
ಜೈ ಹಿಂದ್, ಜೈ ಭಾರತ್ ಮಾತಾ.
Okay, favourite player ma'am team ಇಂಡಿಯಾದಲ್ಲಿ?
ಕೊಹ್ಲಿ.
ವಿರಾಟ್ ಕೊಹ್ಲಿ ನಾಳೆ ಸೆಂಚುರಿ ಹೊಡಿತಾರಂತೀರಾ?
ಹೊಡಿತಾರೆ ಹಂಡ್ರೆಡ್ ಪರ್ಸೆಂಟ್.
ಕಪ್ಪು ನಮ್ದೇ ಅಂತೀರಾ ನಾಳೆ? ಯಾಕಂದ್ರೆ ದುಬೈಲಿ ನಾಳೆ ನ್ಯೂಜಿಲೆಂಡ್ ಮತ್ತೆ ಇಂಡಿಯಾ ಫೈನಲ್ ಮ್ಯಾಚ್ ಇದೆ.
ಹಂಡ್ರೆಡ್ ಪರ್ಸೆಂಟ್ ಈ ಸತಿ ಇಂಡಿಯಾನೇ ವಿನ್ ಆಗೋದು.
ಇಪ್ಪತ್ತೈದು ವರ್ಷದ ಸೇಡನ್ನ ತೀರಿಸ್ಕೊಳ್ಳುತ್ತಾ ಟೀಮ್ ಇಂಡಿಯಾ ಅಂತ?
ಆ ಜಿದ್ದಂತೂ ಇದ್ದೇ ಇದೆ ಟೀಮ್ ಇಂಡಿಯಾ ಅಲ್ಲಿ. ಸೊ ಹಂಡ್ರೆಡ್ ಪರ್ಸೆಂಟ್ ಮೀನ್ಸ್ ಅಂದರೆ ನಮ್ಮ ನಮ್ಮ ಟೀಮ್ ಇಂಡಿಯಾ ನಾಳೆ ಕಪ್ ಅಂತೂ ನಮ್ಮದೇ.
ನೀವೊಂದು ಟಿಪ್ ಕೊಡೋದಾದ್ರೆ ಟೀಮ್ ಇಂಡಿಯಾ ಆಟಗಾರರಿಗೆ ಯಾವ ರೀತಿ ಆಡಬೇಕು ಅನ್ನೋ ಒಂದು ಟಿಪ್ ಕೊಡೋದಾದ್ರೆ ಏನು ಹೇಳೋಕೆ ಇಷ್ಟಪಡ್ತೀರಿ?
ಅವ್ರು ಇವಾಗ ಹೆಂಗೆ ಪಾಕಿಸ್ತಾನ್ ಜೊತೆ ಸ್ಟಡಿಯಾಗಿ ಆಡಿ ಒಂದು ಕಾನ್ಫಿಡೆಂಟಲ್ಲಿ ಆಡಿದ್ರು, ಅದೇ ರೀತಿ ಕಾನ್ಫಿಡೆಂಟ್ ಆಗಿ ನಾಳೆ ಸ್ಟಡಿ ಆಗಿ ಮ್ಯಾಚ್ನ ವಿನ್ ಆಗೇ ಆಗ್ತಾರೆ ಅನ್ನೋ ಕಾನ್ಫಿಡೆನ್ಸ್ ಇದೆ.
ಈಗಾಗಲೇ ವಿರಾಟ್ ಕೊಹ್ಲಿ ಅವರು ಸಖತ್ ಫಾರ್ಮ್ ಅಲ್ಲಿ ಇದ್ದಾರೆ. ನಾಳೆ ನ್ಯೂಜಿಲೆಂಡ್ ಜೊತೆ ದುಬೈನಲ್ಲಿ ಕಮಾಲ್ ಮಾಡ್ತಾರಾ ಅಂತೀರಾ?
ವಿಕ್ಟ್ರಿ ನಮ್ದೇ.
ಓಕೆ ಮ್ಯಾಮ್, ಒಂದೇನಾದ್ರೂ ವಿಶ್ ಹೇಳಿ ಜೋರಾಗಿ.
Team India, go for it. The cup is yours. All the very best.
So actually ನಾನು ಇಂಡಿಯಾ ಸಿಮೆಂಟ್ಸ್ ವರ್ಕ್ ಮಾಡ್ತಾ ಇದ್ದೀನಿ. ನಮ್ಮ ಕಂಪ್ನಿಯಿಂದ ಟೀಮ್ ಇದೆ ಚೆನ್ನೈ ಸೂಪರ್ ಕಿಂಗ್ ಅಂತ ಹೇಳ್ಬಿಟ್ಟು. Dhoni was the captain. So I always pray for the India win ಆಗಬೇಕು. ಇಂಡಿಯಾ ಎವ್ರಿ ಟೈಮ್ ವಿನ್ ಆಗುತ್ತೆ, ಡೌಟ್ಸೇ ಇಲ್ಲ. ಬಟ್ ಇನ್ನು ಸ್ವಲ್ಪ ಜಾಸ್ತಿ ರನ್ನಲ್ಲಿ ವಿನ್ ಆಗಬೇಕು ನಾವು ಆಶೆ ಮಾಡ್ತಾ ಇದ್ದೀವಿ.
ವಿರಾಟ್ ಕೊಹ್ಲಿ ಅವರು ಈಗಾಗಲೇ ಸಖತ್ ಫಾರ್ಮ್ ಅಲ್ಲಿ ಇದ್ದಾರೆ.
ಹೌದು.
ನಾಳೆ ಹೇಗೆ ಆಡ್ಬೋದು ಅಂತೀರಾ?
ನಾಳೆ ಇನ್ನೂ ಫಾರ್ಮಲ್ಲಿ ಜಾಸ್ತಿ ಆಡ್ತಾರೆ ಅವರು. Is the backbone ನಾವು. ಸೊ is the role model for all world, not only India, ಎಲ್ಲ ವರ್ಲ್ಡ್ ಪ್ಲೇಯರ್ಸ್ಗೆ is the role back ಈ ರೋಲ್ ಮಾಡೆಲ್.
ಬಾರಿ ನಮ್ಮ ಟೀಮ್ ಇಂಡಿಯಾ ಲೀಗ್ ಹಂತದಲ್ಲಿ ಗೆಲ್ತಾನೇ ಬರುತ್ತೆ. ಕೆಲವೊಂದು ಫೈನಲ್ ಅಲ್ಲಿ ಯಾಕೋ ಪ್ಲೇಯರ್ಸ್ಗಳು ಮಂಕ್ ಆಗ್ತಾರೆ, ಯಾಕೆ ಅಂತ?
ಇಲ್ಲ, ಅದು ಕೆಲವು ಟೈಮ್ ಏನಾಗುತ್ತೆ, ಒಂದು ವೀಕ್ನೆಸ್ ಇದೆ ಇಂಡಿಯಾದಲ್ಲಿ, there hands over confidence.
ಅದನ್ನೊಂದು ರೀಸನ್ ಆಗಿರ್ಬೋದು. ಸೊ ಎಲ್ಲ team player as per the leader ಏನು ಗೈಡ್ ಮಾಡ್ತಾರೆ, ಅದ್ರ ಪ್ರಕಾರ ಆಡಿದ್ರೆ ಆಟೋಮೆಟಿಕ್ ಆಗಿ ಆಗಿ ಆಗುತ್ತೆ.
ಈ ಹಿಂದೆ ಇಪ್ಪತ್ತೈದು ವರ್ಷಗಳ ಹಿಂದೆ ನ್ಯೂಜಿಲೆಂಡ್ ಮತ್ತೆ ಇಂಡಿಯಾ ಫೈನಲ್ ಬಿದ್ದಿತ್ತು ಇದೇ ರೀತಿ ಚಾಂಪಿಯನ್ಸ್ ಟ್ರೋಫಿಯಲ್ಲಿ.
ಹೌದು.
ಅವಾಗ ನ್ಯೂಜಿಲೆಂಡ್ ಅವ್ರು ಗೆದ್ದಿದ್ರು, ಇಂಡಿಯಾದವರು ಮುಖಭಂಗವನ್ನು ಅನುಭವಿಸಿದ್ರು.
ಹೌದು.
ಬಟ್ ಈ ಬಾರಿ ಗೆಲುವಿನ ಫೇವರೇಟ್ ಆಗ್ತದ ಭಾರತ ಅಂತ?
ಕರೆಕ್ಟ್. ಹಾ, ಅಲ್ಲ, ಗೆಲುವಿನ ಬದ ಗೆಲ್ಲೇಬೇಕು, ಇದು ಹಂಡ್ರೆಡ್ ಪರ್ಸೆಂಟ್ ಗೆಲ್ಲೇಬೇಕು. ನಾವು ಅದೇ ವಿಶ್ ಪ್ರೇ ಮಾಡ್ತೀವಿ, India should always win. So ಅವರು ಸ್ವಲ್ಪ ಕಾಮ್ ಆಗಿ, ಕೂಲ್ ಆಗಿ, ಪೇಷನ್ಸ್ ಆಗಿ, ಕೊಹ್ಲಿ ಗೈಡ್ಲೈನ್ಸ್ ಅಲ್ಲಿ ಆರಾಮ್ಸೆ ಆಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ವಿನ್ ಆಗುತ್ತೆ ಡೆಫಿನೆಟ್ ಆಗಿ.
ಓಕೆ ಸರ್, ನೀವು ಟೀಮ್ ಇಂಡಿಯಾ ಆಟಗಾರರಿಗೆ ಟಿಪ್ಸ್ ಕೊಡೋದಾದ್ರೆ ಏನ್ ಹೇಳೋಕೆ ಇಷ್ಟಪಡ್ತೀರಿ? ಯಾವ ರೀತಿ ಆಡ್ಬೋದು, ನಾಳೆ ಆಡ್ತೀರಿ ಅನ್ನೋ ಒಂದು ಅಭಿಪ್ರಾಯ ನಿಮ್ದು?
ಸೊ ನನ್ನ ಪ್ರಕಾರ ಟಾಸ್ ವಿನ್ ಆದ್ರೆ let them first take the batting. Batting first ತಗೊಳ್ಳಿ, ಹಂಡ್ರೆಡ್ ಪರ್ಸೆಂಟ್ ವಿನ್ ಆಗ್ತಾರೆ. That is
target ಎಷ್ಟು ಕೊಡ್ಬೋದು ಅಂತೀರಾ ನಾಳೆ?
ಸೊ ಟಾರ್ಗೆಟ್ ನಾಳೆ ಅರೌಂಡ್ ಒಂದು two eighty three hundred, yes.
Hardik ಪಾಂಡ್ಯನು ಒಳ್ಳೆ ಆಟ ಆಡ್ತಾ ಇದ್ದಾರೆ. ಹಾರ್ದಿಕ್ ಪಾಂಡ್ಯ ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
Hardik Pandya ನಾಳೆ ಅನ್ನ ಶತಕ ಬಾರಿಸ್ಬೇಕಂತ ಒಂದು ಆಸೆ ಇದೆ.
ಆಗಲ್ಲ, ನೋಡಬೇಕು. ಟಾಸ್ ಗೆದ್ದ ಮೇಲೆ ಬ್ಯಾಟಿಂಗ್ ತಗೋತಾರೋ ಫೀಲ್ಡಿಂಗ್ ತಗೋತಾರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ವಿರಾಟ್ ಕೊಹ್ಲಿ ಸಖತ್ ಫಾರ್ಮ್ ಅಲ್ಲಿ ಇದ್ದಾರೆ, ನಾಳೆ ಕಮಾಲ್ ಮಾಡ್ಬೋದು ಅಂತೀರಾ ದುಬೈಯಲ್ಲಿ?
ಮಾಡಿದ್ರು ಮಾಡ್ಬೋದು, ಯಾಕಂದರೆ ಲಾಸ್ಟ್ ಟೈಮ್ ಮಾಡಿದ್ರು, ಸಕ್ಸಸ್ ಆಯಿತು. ಈ ಸಲ ಚಾನ್ಸ್ ಇದೆ, ಸೆವೆಂಟಿ ಫೈವ್ ಪರ್ಸೆಂಟ್ ಚಾನ್ಸ್ ಇದೆ, ನೋಡಬೇಕು.
ಯಾಕಂದ್ರೆ ಪ್ರತಿ ಬಾರಿ ಲೀಗ್ ಹಂತದಲ್ಲಿ ಟೀಮ್ ಇಂಡಿಯಾ ಒಳ್ಳೆ ಆಟ ಆಡ್ತಾನೆ ಬರುತ್ತೆ, ಲೀಗ್ ಹಂತದಲ್ಲಿ ಸೋಲೋದಿಲ್ಲ, ಫೈನಲ್ ಬರೋ ತಲುಪುತ್ತೆ.
ಹೌದು.
ಬಟ್ ಫೈನಲ್ ಅಲ್ಲಿ ಯಾಕೆ ಮಂಕ್ ಆಗ್ತಾರೆ ನಮ್ಮ ಆಟಗಾರರು ಅಂತ?
ಹಾಂ, ಫೈನಲ್ಲಿ ಅವ್ರಿಗೂ ಸ್ವಲ್ಪ ಟೆನ್ಷನ್ ಇರುತ್ತೆ, ಸ್ವಲ್ಪ ಶೇಕು, ಸ್ವಲ್ಪ ಕಾನ್ಸಂಟ್ರೇಷನ್ನಿಂದ ಆಡಿದ್ರೆ ಅದು ಒಬ್ಬೊಬ್ಬರ ಒಂಥರ ಮೈಂಡ್ ಇರುತ್ತೆ.
ಆಟಗಾರರಿಗೆ ಯಾವ ರೀತಿ ಆಡ್ಬೇಕು ಅನ್ನೋದೊಂದು ಟಿಪ್ಸ್ ಕೊಡೋದಾದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್?
ಟಿಪ್ಸ್ ಕೊಡೋದು ಅಂದರೆ ಅದು ಅದೇ ಕೋಚ್ ಅವರೇ ಹೇಳಬೇಕು.
ಅದೇ ನಾಳೆ ಟಾರ್ಗೆಟ್ ಎಷ್ಟು ಕೊಡ್ಬೇಕು ನ್ಯೂಜಿಲೆಂಡ್ ಅವ್ರಿಗೆ?
ಟಾರ್ಗೆಟ್ ನ್ಯೂಜಿಲ್ಯಾಂಡ್ಗೆ ಒಂದು ತ್ರೀ ಫಿಫ್ಟಿ ಮೇಲೆ ದಾಟಬೇಕು.
ತ್ರೀ ಫಿಫ್ಟಿ ಮೇಲೆ ಹೊಡೆದ್ರೆ ಪಕ್ಕಾ ಇಂಡಿಯಾನೇ ಅಂತೀರಾ?
ಬೌಲಿಂಗ್ ಚೆನ್ನಾಗಿ ಮಾಡಬೇಕು. ಬ್ಯಾಟಿಂಗ್ ನಾವು ಫಸ್ಟ್ ತೊಗೊಂಡ್ರೆ ಬೌಲಿಂಗು ಸ್ವಲ್ಪ ಟೈಟ್ ಮಾಡಬೇಕು ಅವ್ರಿಗೆ. ಅವ್ರೇನ ಬ್ಯಾಟಿಂಗ್ ತೊಗೊಂಡ್ರೆ ತಿರ್ಗಾ ಬೌಲಿಂಗ್ಗೆ ಚೆನ್ನಾಗಿ ಮಾಡಬೇಕಾಯ್ತು.
ನಮ್ಮ ಕನ್ನಡಿಗ ಕೆ ಎಲ್ ರಾಹುಲ್ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್? ತಂಡದಲ್ಲಿ ಒಳ್ಳೆ ಆಡ್ತಾ ಇದ್ದಾರೆ, ಮೊನ್ನೆ ಸಹ ಆಸ್ಟ್ರೇಲಿಯಾ ವಿರುದ್ಧ ಗೆಲುವಿ ಗೆಲುವು ಗೆಲುವನ್ನು ತಂದು ಕೊಟ್ರು. ನಾಳೆ ಕೆ ಎಲ್ ರಾಹುಲ್ ಅವರು ನ್ಯೂಜಿಲೆಂಡ್ ಜೊತೆ ಹೇಗೆ ಆಡ್ಬೋದು ಅಂತೀರಾ?
ಇಲ್ಲ, ಇದು ಮೂರು ಮ್ಯಾಚು ಚೆನ್ನಾಗಿ ಆಡಿದ್ರು. ಅವ್ರಿಗೆ ಸ್ವಲ್ಪ ಕಾನ್ಸಂಟ್ರೇಷನ್ ಇದೆ, ಬೇರೆಯವ್ರ ಥರ ಇದು ಮಾಡಲ್ಲ, ಬಾಲ್ ನೋಡ್ಕೊಂಡು ಆಡ್ತಾರೆ. ಬಾಕಿಯವರೆಲ್ಲ ಸ್ವಲ್ಪ ಹಂಗಂಗೆ ಇದು ಮಾಡ್ತಾರೆ, ಆ ಥರ.
ಹಾರ್ದಿಕ್ ಪಾಂಡ್ಯ ಅವ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್? ಮೊನ್ನೆ ಕಮಾಲ್ ಮಾಡ್ಬಿಟ್ರು ಲಾಸ್ಟ್ ಅಂತೂ.
ಹಾರ್ದಿಕ್ ಪಾಂಡ್ಯ ಅವರು ಲಾಸ್ಟ್ ಮ್ಯಾಚ್ ವಿನ್ನರು ಬ್ಯಾಟರ್ ಅವರೇ, ಬಟ್ ಚೆನ್ನಾಗಿ ಆಡ್ತಾರೆ. ಜೈ ಹಿಂದ್, ಜೈ ಭಾರತ್ ಮಾತಾ ಕಿ.
ಇಷ್ಟು ಇಪ್ಪತ್ತೈದು ವರ್ಷದ ಹಿಂದೆ India New Zealand champions trophy final ಬಿದ್ದಿತ್ತು, ಅವಾಗ ಇಂಡಿಯಾದವರು ಸೋತಿದ್ರು. ಬಟ್ ನಾಳೆ ಗೆಲುವಿನ ಫೇವರೇಟ್ ಆಗುತ್ತಾ ಟೀಮ್ ಇಂಡಿಯಾ ಅಂತ?
ಇಂಡಿಯಾ ಶ್ಯೂರ್ಲಿ ಗೆಲ್ತಾರೆ ಪಕ್ಕ.
ಶ್ಯೂರ್ಲಿ ಗೆಲ್ತಾರ. ವಿರಾಟ್ ಕೊಹ್ಲಿ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ವಿರಾಟ್ ಕೊಹ್ಲಿ ಬಗ್ಗೆ ಏನು ಹೇಳೋಕ್ಕಾಗಲ್ಲ, ಅವ್ರ ಫಾರ್ಮ್ ಮೇಲೆ ಫಾರ್ಮಲ್ಲಿ ಇದ್ದಾರೆ, ಆಡ್ಬೋದು, ಆಡೋಕ್ಕೂ ಹೇಳೋಕ್ಕಾಗಲ್ಲ. ಆದರೆ ಇಂಡಿಯಾ ಗೆಲ್ತಾರೆ ಫೈನಲ್ಲಿ.
ನಾಳೆ ಒಂದ್ ವೇಳೆ ಇಂಡಿಯಾ ಟೀಮ್ ಇಂಡಿಯಾ ಟಾಸ್ ಗೆದ್ರೆ ಬ್ಯಾಟಿಂಗ್ ಆಯ್ಕೊಳ್ಬೇಕಾ ಅಥವಾ ಬೌಲಿಂಗ್ ಅಂತ ಫಸ್ಟಿಗೆ?
ಅವರು ಬಾಲಿಂಗ್ ತಗೊಬೇಕು. ಏನಕ್ಕಂದ್ರೆ ಬಾಲಿಂಗ್ ಅಂದರೆ ಇಂಡಿಯಾ ಹತ್ರ ಅಷ್ಟು ಒಳ್ಳೆ ಬಾಲರ್ಸ್ ಇಲ್ಲ ಇವಾಗ ಫಾರ್ಮಲ್ಲಿ, ಮತ್ತೆ ಅವ್ರು ಚೇಂಜ್ ಮಾಡ್ಬೋದು.
ಯಾಕೆ ಬೌಲಿಂಗ್ ಅಂತ?
ಏನಕ್ಕೆ ವಿರಾಟ್ ಕೊಹ್ಲಿ ಚೇಂಜ್ ಮಾಸ್ಟರು.
ಅಲ್ಲ, ಮೊನ್ನೆ ಮತ್ತೆ ವರುಣ್ ಚಕ್ರವರ್ತಿ ಆಮೇಲೆ ನಮ್ಮ ಶಮಿ ಗಿಮಿ ಒಳ್ಳೆನೆ ಬೌಲಿಂಗ್ ಹಾಕಿದ್ರಲ್ಲ, ಏನ್ ಬೌಲಿಂಗ್ ಫಾರ್ಮ್
ಒಳ್ಳೆ ಹಾಕಿದ್ರು, ಆದರೆ ಆದರೂ ಅಷ್ಟು ಫಾರ್ಮಲ್ಲಿ ಇದ್ದಿಲ್ಲ ಬಾಲರ್ಸು.
ಇಪ್ಪತ್ತೈದು ವರ್ಷದ ಸೇಡನ್ನ ತೀರಿಸ್ಕೊಳ್ತಾರ ನಾಳೆ ಟೀಮ್ ಇಂಡಿಯಾ ಅಂತೀರಾ?
ಟೀಮ್ ಇಂಡಿಯಾ ಪಕ್ಕ ಶಾರ್ಟ್ಲಿ ಗೆಲ್ತಾರೆ.
ಯಾಕಂದ್ರೆ ಲೀಗ್ ಹಂತದಲ್ಲಂತೂ ಅವ್ರನ್ನ ಬಗ್ ಬಡ್ದಿದ್ದೇವೆ ನ್ಯೂಜಿಲೆಂಡ್ ಅವ್ರನ್ನ. ಈಗ ಫೈನಲ್ ಒಂದೇ ನಮ್ದು, ಫೈನಲ್ ಗೆಲ್ತೀರಾ ಅಂತೀರಾ?
ಫೈನಲ್ ಗೆಲ್ತಾರೆ ಇಂಡಿಯಾ ಶಾರ್ಟ್ಲಿ.
ಗೆಲುವಿನ ಫೇವರೇಟ್ ಟೀಮ್ ಇಂಡಿಯಾನೇ ಅಂತೀರಾ? ಏನ್ ಹೇಳಕ್ ಇಷ್ಟಪಡ್ತೀರಿ ಟೀಮ್ ಇಂಡಿಯಾ ಆಟಗಾರರಿಗೆ?
ಟೀಮ್ ಇಂಡಿಯಾ.
ಯಾವ ರೀತಿ ಆಡ್ಬೇಕು ನೀವು ಅನ್ನೋ ಟಿಪ್ಸ್ ಕೊಡೋದಾದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಿ? ಯಾವ ನಿಧಾನ ಆಡ್ಬೇಕಾ, ಟಾರ್ಗೆಟ್ ಎಷ್ಟು ಕೊಡ್ಬೇಕು?
ಸಿಚುವೇಶನ್ ನೋಡಿ, ಕಂಡೀಷನ್ ನೋಡಿ, ಅಲ್ಲಿ ಆ ಸಿಚುವೇಶನಲ್ಲಿ ಯಾವ ಥರ ಪರ್ಫೆಕ್ಟ್ ಇರುತ್ತೆ ಆ ಥರ ಆಡಿ ಮ್ಯಾಚ್ ಗೆಲ್ಲಬೇಕು.
ದುಬೈ ಪಿಚ್ ನಲ್ಲಿ ನಾಳೆ ಟಾರ್ಗೆಟ್ ಎಷ್ಟು ಕೊಡ್ಬೇಕು? ಯಾಕಂದ್ರೆ ದುಬೈ ಪಿಚ್ ಅಲ್ಲಿ ಜಾಸ್ತಿ ಬೌನ್ಸಿ ಪಿಚ್ ಅಲ್ಲ ಅವು. ಅಲ್ಲಿ
India means India first batting ಆಡಿದ್ರೆ ಒಂದು two fifty two sixty ಒಳ್ಳೆ ಟಿ
two fifty two sixty normal ಅನ್ಸೋದಿಲ್ವಾ ನ್ಯೂಜಿಲೆಂಡ್ ಅವ್ರಿಗೆ? ಯಾಕಂದ್ರೆ ರಚಿನ್ ರವೀಂದ್ರ ಅಲ್ಲಿ ನಮ್ಮ ಬೆಂಗಳೂರು ಹುಡುಗ, ಅವನು ಫಾರ್ಮ್ ಅಲ್ಲಿ ಇದ್ದಾನೆ.
ಆದರೆ ಬಾಲರ್ಸ್ ನಮ್ಮ ಇಂಡಿಯಾ ಅವರು ಫಾರ್ಮಲ್ಲಿದ್ದಾರೆ.
ಹಾ ಹಾ ಹಾಗಾದ್ರೆ ನಿಮ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಟೀಮ್ ಇಂಡಿಯಾಗೆ?
ಆದರೆ ಇಂಡಿಯಾ ಒಂದು ಸ್ಕೋರ್ ಒಳ್ಳೆ ಸ್ಕೋರ್ ಹೊಡಿಬೇಕು ಅಂದರೆ ಒಂದು two one two seventy two eighty ಆದರೆ ಟೂ ಫಿಫ್ಟಿನೂ ಒಳ್ಳೆ ಆ ಪಿಚ್ಚಲ್ಲಿ ಇಂಡಿಯಾ ಬಾಲಿಂಗ್ ನೋಡಿದ್ರೆ.
All the best team India. ಈಗ ಗೆದ್ಕೊ ಬನ್ನಿ. ಚಾ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ನಿಮ್ ಸದಾ ಇರುತ್ತೆ. ಆಕ್ಚುಲಿ ಲಾಸ್ಟ್ ಟೈಮು ಸೋತಿದ್ರು. ಈ ಸಲ ಲೈಕ್ ವರ್ಲ್ಡ್ ಕಪ್ಪಲ್ಲಿ ಸೋತಿರೋ ಕಾರಣ ಇದ್ರ ಚಾಂಪಿಯನ್ಸ್ ಟ್ರೋಫಿ ಗೆದ್ದು ಇಂಡಿಯಾ ಕೀರ್ತಿ ಪತಾಕೆ ಹಾರಿಸ್ಲಿ ಅಂತ ಕೇಳ್ಕೊತೀನಿ.
ಈ ಹಿಂದೆ ನ್ಯೂಜಿಲೆಂಡ್ ಮತ್ತೆ ಇಂಡಿಯಾ ಫೈನಲ್ ಬಿದ್ದಿತ್ತು champions trophy ಇಪ್ಪತ್ತೈದು ವರ್ಷದ ಹಿಂದೆ.
ಹಾ ಹೌದು. ಹಾ
ಅವಾಗ ನ್ಯೂಜಿಲೆಂಡ್ ವಿರುದ್ಧ ಸೋತಿದ್ವಿ.
ಹೌದು.
ಬಟ್ ನಾಳೆ ಗೆಲುವಿನ ಫೇವರೇಟ್ ಆಗ್ತದ ನಮ್ಮ ಟೀಮ್ ಇಂಡಿಯಾ?
ಹಾ ಖಂಡಿತ. ಏನಕ್ಕೆ ಅಂದ್ರೆ ಈಗ ಆಲ್ರೆಡಿ ಈಗ ಫಾರ್ಮೇಟ್ ಅಲ್ಲಿ ಆಲ್ರೆಡಿ ಲೀಗ್ ಮ್ಯಾಚ್ ಅಲ್ಲಿ ಸೋಲ್ಸಿದ್ದಾರೆ ನ್ಯೂಜಿಲೆಂಡ್ ನ. ಸೊ ಆ ಕಾರಣ ನಾವು ಆಲ್ಮೋ ಆರಾಮಾಗಿ ಗೆಲ್ಬೋದು ಅಂತ ಹೇಳ್ಬೋದು. ಲೈಕ್ ಇವಾಗ ರೋಹಿತ್ ಶರ್ಮಾ ಕ್ಯಾಪ್ಟನ್ ಇದ್ದಾನೆ, ಅವಾಗ ಬೇರೆ ಕ್ಯಾಪ್ಟನ್ ಇದ್ರು. ಸೊ ರೋಹಿತ್ ಶರ್ಮಾ ಮಾಸ್ಟರ್ ಮೈಂಡ್, ಚೆನ್ನಾಗಿ ಮಾಡ್ತಾರೆ ಅಂತ.
ವಿರಾಟ್ ಕೊಹ್ಲಿ ಅವರು ಸಖತ್ ಫಾರ್ಮ್ ಅಲ್ಲಿ ಇದ್ದಾರೆ, ನಾಳೆ ಕಮಾಲ್ ಮಾಡ್ತಾ ಅಂತೀರಾ ದುಬೈ ಸ್ಟೇಡಿಯಂ ನಲ್ಲಿ?
ಹಾ ಡೆಫಿನೆಟ್ಲಿ ವಿರಾಟ್ ಕೊಹ್ಲಿ ಒಳ್ಳೆ ಫಾರ್ಮ್ ಅಲ್ಲಿ ಇದ್ದಾರೆ. ಜೊತೆಗೆ ಹಾರ್ದಿಕ್ ಪಾಂಡ್ಯ, ಅಕ್ಷರ್ ಪಟೇಲ್, ಕೆ ಎಲ್ ರಾಹುಲ್, ಸೊ ಎಲ್ಲ ಚೆನ್ನಾಗಿದ್ದಾರೆ. ಜೊತೆಗೆ ಸ್ಪಿನ್ನರ್ಸ್ ಆಗಲಿ ಇವರು ವರುಣ್ ಧವನ್, ಇವನು ವರುಣ್ ಚಕ್ರವರ್ತಿ, ಮತ್ತೆ ಇವ್ರು ಇದಾರಲ್ಲ ಕುಲ್ದೀಪ್, ಸೈಕಾಗಿ ಮಾಡ್ತಿದ್ದಾರೆ.
ವರುಣ್ ಚಕ್ರವರ್ತಿ, ಕುಲ್ದೀಪ್.
ಜಡೇಜಾ ಕೂಡ like four to five spinners ಇಟ್ಕೊಂಡೇ ಆಡ್ಸಿದ್ದಾರೆ. So ನೋಡೋಣ.
ನಾಳೆ ಟೀಮ್ ಇಂಡಿಯಾ ಎಷ್ಟು ಟಾರ್ಗೆಟ್ ಕೊಟ್ಟರು ಗೆಲ್ಬಹುದು ಅಂತೇಳಿ ಒಂದ್ ವೇಳೆ ಬ್ಯಾಟಿಂಗ್ ಫಸ್ಟ್ ಆಡಿದ್ರೆ?
ಹಾ ಲೈಕ್ ಫಸ್ಟ್ ಬ್ಯಾಟಿಂಗ್ ಆಡಿದ್ರೆ they will give three fifty plus target.
Team India ಆಟಗಾರರು ಯಾವ ರೀತಿ ಆಡ್ಬೇಕು ಅನ್ನೋದ್ರ ಬಗ್ಗೆ ಹೇಳೋದಾದ್ರೆ ಏನ್ ಹೇಳಕ್ ಇಷ್ಟ?
ಟೀಮ್ ಇಂಡಿಯಾ ಆಟಗಾರರು ಲೈಕ್ ಏನ್ ಲಾಸ್ಟ್ ಏನ್ ಫಾರ್ಮೇಟ್ ಆಗಿದ್ದಾರೆ, ಸೊ ಅದಕ್ಕಿಂತ ಇನ್ನ ಚೆನ್ನಾಗಿ ಆಡಬೇಕು. ಏನಕ್ಕೆ ಇದು ಫೈನಲ್ ಮ್ಯಾಚು, ಲೈಕ್ ಅಂದ್ರೆ ಇಷ್ಟಿಲ್ ಉಳ್ಕೊಳ್ಳುತ್ತೆ. ಇವತ್ತೇನ್ ಆಡಿದ್ರು ಇಷ್ಟು ದಿನ ಆಡಿರೋದು ಒಂದಾದ್ರೆ ಇವಾಗ ಏನ್ ಆಡ್ತಾರೆ ಅದು ಇಷ್ಟಿಲ್ ಉಳ್ಕೊಳ್ಳುತ್ತೆ. ಸೊ ಹಿಸ್ಟ್ರಿ ಇದೆ, ಏ, ಅದೇ ಅವರ ಇದು ಮಾಡ್ಲಿ ಅಂತ.
ಇಪ್ಪತ್ತೈದು ವರ್ಷದ ಸೇಡನ್ನ ತೀರ್ಸ್ಕೊಳ್ತಾರ ಇಂಡಿಯಾದವ್ರು ಅಂತೀರಾ?
ಡೆಫಿನೆಟ್ಲಿ ತೀರಿಸ್ಕೋಬೇಕು, ಅದೇ ನಮ್ಮ ಆಸೆ.
ಏನು ಜೋರಾಗಿ ವಿಶ್ ಹೇಳಿ ನಮ್ಮ ಟೀಮ್ ಇಂಡಿಯಾಗೆ ಏನಾದ್ರು.
ಆಲ್ the best India, ಗೆದ್ಕೊ ಬನ್ನಿ.
ಓಕೆ,
ಮತ್ತು ನ್ಯೂಜಿಲೆಂಡ್ ಪಂದ್ಯ ಇದೆ. ಎಲ್ಲರೂ ಕೂಡ ಚೆನ್ನಾಗಿ ನೋಡಿ ಭಾರತಕ್ಕೆ ಗೆಲ್ಲಿ ಅಂತ ಪ್ರೇಯರ್ ಮಾಡಿ. ಖಂಡಿತವಾಗ್ಲೂ ಎಲ್ಲರೂ ಕೂಡ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಈ ಸರಿ ಜೋಶ್ ಇದೆ. ಮೊನ್ನೆ ಆಡಿರ್ತಕ್ಕಂಥ ಮ್ಯಾಚ್ ತುಂಬಾ ಅದ್ಭುತವಾಗಿತ್ತು. ಅಶ್- ಹಾಗಾಗಿ ಎಲ್ಲರೂ ಕೂಡ ನೋಡಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ.
ವಿರಾಟ್ ಕೊಹ್ಲಿ ಅವರು ಯಾವ ರೀತಿ ಆಡ್ಬೇಕು ಅಂತೀರಾ ನಾಳೆ?
ವಿರಾಟ್ ಕೊಹ್ಲಿ ಅವರು ಡಬಲ್ ಸೆಂಚುರಿ ಮಾಡ್ಬೇಕಂತ ಬಯಸ್ತಾ ಇದೀವಿ.
ಓಕೆ, ನಾಳೆ ಎಷ್ಟು ಟಾರ್ಗೆಟ್ ಕೊಟ್ರೆ?
ಹಾ, ಟಾರ್ಗೆಟ್ ಮುನ್ನೂರ ಎಪ್ಪತ್ತೈದರ ಮೇಲೆ ಕೊಡಬೇಕು ಟಾರ್ಗೆಟು.
ಹಾ,
ಆದ್ರೆ ಇದು ಇದು ಆ, ಬೇರೆ ಕಡೆ ಇರೋದ್ರಿಂದಾಗಿ ಸ್ವಲ್ಪ ಅಲ್ಲಿ ಪಿಚ್ ಪ್ರಾಬ್ಲಮ್ ಅಂತ ಹೇಳ್ತಾರೆ. ಆದ್ರೆ ಪಾಕಿಸ್ತಾನದ ಇದ್ದರೆ ಖಂಡಿತವಾಗ್ಲೂ ಮುನ್ನೂರ ಎಪ್ಪತ್ತೈದು ಹೊಡೆಯೋರು ಯಾರಾದ್ರೂ ಕೂಡ. ಇದು ದುಬೈಯಲ್ಲಿ ಇರೋದ್ರಿಂದ ಸ್ವಲ್ಪ ಟಫ್ ಅಂತ ಹೇಳ್ತಾರೆ, ನೋಡ್ಬೇಕು ಏನಾಗುತ್ತೆ ಅಂತ.
ಟೀಮ್ ಇಂಡಿಯಾ ಆಟಗಾರರಿಗೆ ನಾಳೆ ಯಾವ ರೀತಿ ಆಡಬೇಕು ಅನ್ನೋದಾದ್ರೆ ಏನ್ ಹೇಳೋಕೆ ಇಷ್ಟಪಡ್ತೀರಿ?
ಬಾಲಿಂಗ್ ಅಲ್ಲಿ ಸ್ವಲ್ಪ ಫಸ್ಟ್ ಇನ್ನಿಂಗ್ಸ್ ಏನಾದ್ರು ಸಿಕ್ಕರೆ ಬಾಲಿಂಗು ಅದ್ಭುತವಾಗಿ ಮಾಡಬೇಕು, ಫೀಲ್ಡಿಂಗ್ ಮಾಡಬೇಕು. ಬ್ಯಾಟಿಂಗ್ ಮಾತ್ರ ತುಂಬಾ ಚೆನ್ನಾಗಿದೆ. ಫಸ್ಟ್ ಇರಲಿ ಸೆಕೆಂಡ್ ಇರಲಿ ಬ್ಯಾಟಿಂಗ್ ತುಂಬಾ ಚೆನ್ನಾಗಿ ಆಡ್ಲಿ ಅಂತ ಹಾರೈಸ್ತೇವೆ.
ಓಕೆ ಸರ್, ಇಪ್ಪತ್ತೈದು ವರ್ಷದ ಹಿಂದೆ ಮುಖಾಮುಖಿ ಆಗಿದ್ವಿ ಹೀಗೆ ನ್ಯೂಜಿಲೆಂಡ್ ಮತ್ತು ಇಂಡಿಯಾದವರು.
ಹೌದೌದು. ಹ್ಮ್.
ಈಗ ಅವಾಗ ಅಲ್ಲಿ ಸೋತಿದ್ವಿ, ಬಟ್ ನಾಳೆ ಗೆಲ್ತಾರ ಅಂತೀರಾ?
ಹ್ಮ್. ಖಂಡಿತವಾಗ್ಲೂ ನಾಳೆ ಗೆಲ್ಲೇ ಗೆಲ್ತಾರೆ ಸರ್. ಈ ತರ ಫಾರ್ಮ್ ಇದೆ, ಖಂಡಿತವಾಗ್ಲೂ ಗೆಲ್ಲೇ ಗೆಲ್ತಾರೆ.
ಎಲ್ಲ ಆಟಗಾರರಿಗೆ ಒಂದು ಬೆಸ್ಟ್ ವಿಶಸ್ ಹೇಳೋದಾದ್ರೆ?
ಓಕೆ, ಎಲ್ಲ ಆಟಗಾರರಿಗೂ ತುಂಬಾ ಅದು- ಅದು- ಅಭಿನಂದನೆಗಳು. ನಾಳೆಗೆ ವಿಜಯಶಾಲಿಯಾಗಿ ಬನ್ನಿ ಅಂತ ಹಾರೈಸ್ತೀವಿ.
ಗೆಲ್ಲೇಬೇಕು, ಅದರಲ್ಲೂ ಟೀಮ್ ಇಂಡಿಯಾ ಗೆಲ್ಲೇಬೇಕು. ಅವ್ರು ಚೆನ್ನಾಗಿ ಪ್ಲೇ ಚೆನ್ನಾಗಿ ಆಡ್ತಾರೆ ಅಂತ ನಂಗೆ ಕಾನ್ಫಿಡೆನ್ಸ್ ಇದೆ.
Who is your favourite player in team India?
Of course Virat ಕೊಹ್ಲಿನೇ.
Virat Kohli ನಾಳೆ ಸೆಂಚುರಿ ಬಾರಿಸ್ತಾರಂತೀರಾ?
ಹಾ, ಅಫ್ಕೋರ್ಸ್.
ದುಬೈ ಸ್ಟೇಡಿಯಂ ಅಲ್ಲಿ ಕಮಾಲ್ ಮಾಡ್ತಾರಾ?
ಹೌದು, ಮಾಡೇ ಮಾಡಬೇಕು. ಅಫ್ಕೋರ್ಸ್ ಅವ್ರು ಮಾಡೇ ಮಾಡ್ತಾರೆ.
ಓಕೆ, ನಾಳೆ ಟೀಮ್ ಇಂಡಿಯಾ ಆಟಗಾರರಿಗೆ ಒಂದು ಟಿಪ್ಸ್ ಕೊಡೋದಾದ್ರೆ ಯಾವ ರೀತಿ ಆಡಬೇಕು?
ಅವರು ಫುಲ್ ಕಾನ್ಫಿಡೆನ್ಸ್, ಅವ್ರಿಗೆ ಕಾನ್ಫಿಡೆನ್ಸ್ ಇದೆ. ಅವ್ರಿಗೆ ಇನ್ನೂ ಒಂದು ಸ್ವಲ್ಪ ಕಾನ್ಫಿಡೆನ್ಸ್ ಇನ್ಕ್ರೀಸ್ ಆದ್ರೆ ಅವ್ರು ಚೆನ್ನಾಗಿ ಪ್ಲೇ ಮಾಡ್ತಾರೆ.
ಓಕೆ, ಹಾಗಾದ್ರೆ ದುಬೈಲಿ ಜಯಶಾಲಿಯಾಗಿ ಕಪ್ ಗೆಲ್ಕೊಂಡ್ ಬರೋದಂತೂ ನಾವೇನೆ.
ಹೌದು, ಅಫ್ಕೋರ್ಸ್ ಇಂಡಿಯಾನೇ ಗೆಲ್ಬೇಕು.
ಓಕೆ, ಜೋರಾಗಿ ವಿಶ್ ಹೇಳಿ ನಮ್ಮ ಟೀಮ್ ಇಂಡಿಯಾಗೆ.
All the best team India.
ನಾಳೆ ವಿನ್ ಆಗ್ತಾರೆ ಸರ್.
ನಾಳೆ ಸೆಂಚುರಿ ಬಾರಿಸ್ತಾರಂತೀರಾ ವಿರಾಟ್ ಕೊಹ್ಲಿ ಅವರು?
ಆ ಬಾರಿಸ್ಬೋದು ಸರ್, ಬಾರಿಸ್ಬೇಕು. ಇಂಪಾರ್ಟೆಂಟ್, ಅವ್ರ ಸೆಂಚುರಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ನಾಳೆ ಅಂದ್ರೆ ಕಪ್ಪು ಫೈನಲ್ ನ್ಯೂಜಿಲೆಂಡ್ ಜೊತೆಗೆ. ಕಳೆದ ಇಪ್ಪತ್ತೈದು ವರ್ಷದ ಹಿಂದೆ ಹಿಂಗೆ ಮುಖಾಮುಖಿ ಆಗಿದ್ರು, ಸೋತ್ರು ಟೀಮ್ ಇಂಡಿಯಾದವರು. ಬಟ್ ನಾಳೆ ಗೆಲುವಿನ ಫೇವರೇಟ್ ಆಗ್ತಾರಾ ಅಂತೀರಾ?
ಆಗ್ತಾರೆ ಸರ್, ಡೆಫಿನೆಟ್ಲಿ. ಹೋಪ್ಸ್ ಇದೆ, ತುಂಬಾ ಹೋಪ್ಸ್ ಇದೆ. One of the amazing team, ತುಂಬಾ ಹೋಪ್ಸ್ ಇದೆ ಸರ್.
ಟೀಮ್ ಇಂಡಿಯಾ ಆಟಗಾರರು ನಾಳೆ ಯಾವ ರೀತಿ ಆಡ್ಬೇಕು ಅನ್ನೋ ಟಿಪ್ಸ್ ಕೊಡೋದಾದ್ರೆ ಏನ್ ಹೇಳೋಕೆ ಇಷ್ಟ?
ಸ್ವಲ್ಪ ಸ್ಟ್ರಾಟಜಿ ಯೂಸ್ ಮಾಡಿ ಆಡ್ಲಿ ಅಂತ ಹೇಳ್ತೀನಿ.
ಕಪ್ ಗೆಲ್ಲಪ್ಪ ಅಂತ ದೇವ್ರ ಹತ್ರ ಆಶಿಸಿ ಸಾಕು.
ಹಾ, definitely sir, we we are all praying. ನಾವು ಇವನ್ ಫಾಲೋ ಮಾಡಿಲ್ಲ ಅಂದ್ರೂ we are play praying. At the end win ಆದ್ರೆ ತುಂಬಾ ತುಂಬಾ ಖುಷಿ. We will celebrate that.
India ಯಾವಾಗಲೂ ನಮಗೆ ಇಂಡಿಯಾ ಗೆಲ್ಲಲೇಬೇಕು. ನಾವು ಇಂಡಿಯನ್ ನ್ಯಾಷನಲ್ ಅಲ್ವಾ, ಸೊ ನಮ್ಮ ಹೆಮ್ಮೆ ಇರಲೇಬೇಕು ನಮಗೆ. All the best India.
Virat Kohli ನಾಳೆ ಸೆಂಚುರಿ ಹೊಡಿತಾರಂತೀರಾ?
ಹೊಡಿಬೇಕು. ಲಾಂಗ್ ಮೀನ್ಸ್ ಈಗ ಈ ಸೀರೀಸಲ್ಲಿ ಚೆನ್ನಾಗಿ ಪ್ಲೇ ಮಾಡ್ತಾ ಇದ್ದಾರೆ. So I feel he should knock it once again.
ನಾಳೆ ಟೀಮ್ ಇಂಡಿಯಾ ಆಟಗಾರರಿಗೆ ಟಿಪ್ಸ್ ಕೊಡೋದಾದ್ರೆ ಏನ್ ಹೇಳೋಕೆ ಇಷ್ಟಪಡ್ತೀರಿ ಸರ್? ನಾಳೆ ಯಾವ ರೀತಿ ಆಡಬೇಕು, ಟಾರ್ಗೆಟ್ ಯಾವ ರೀತಿ ಕೊಡಬೇಕು ಅಂತ?
ನಾನು I think they have to play. ಅವರು ಇಪ್ಪತ್ತೈದು ಓವರ್ ತನಕ ನಿಧಾನವಾಗಿ ಪ್ಲೇ ಮಾಡಬೇಕು. ಮುಖ್ಯವಾಗಿ ರೋಹಿತ್ ಶರ್ಮಾ ಚೆನ್ನಾಗಿ ಪ್ಲೇ ಮಾಡಬೇಕು, ಯಾಕೆಂದರೆ he is on and off. So ಅದಕ್ಕೋಸ್ಕರ ಅವರು ಚೆನ್ನಾಗಿ ಪ್ಲೇ ಮಾಡಿದರೆ ಸೊ ಸ್ಕೋರ್ ಜಾಸ್ತಿ ಸ್ಕೋರ್ ಬರೋಕ್ಕೆ ಇನ್ನೂ ಜಾಸ್ತಿ ಇದೆ, ಚಾನ್ಸಸ್ ಜಾಸ್ತಿ ಇದೆ.
ಓಕೆ ಸರ್, ನಾಳೆ ಇಪ್ಪತ್ತೈದು ವರ್ಷದ ಸೇರಿ ತೀರಿಸ್ಕೊಳ್ತಾರಂತೀರಾ ಟೀಮ್ ಇಂಡಿಯಾದವರು?
ನಂಬ್ತಾ ಇದ್ದೀವಿ. All the best.
ಗೆಲ್ ನಾಳೆ ಟಾಸ್ ಗೆದ್ರೆ ಬ್ಯಾಟಿಂಗ್ ಆಯ್ಕೊಳ್ಬೇಕಾ, ಬೌಲಿಂಗ್ ಫಸ್ಟ್?
ಬ್ಯಾಟಿಂಗ್, ನನ್ನ ಪ್ರಕಾರ ಬ್ಯಾಟಿಂಗ್.
ಓಕೆ ಸರ್, ಟಾರ್ಗೆಟ್ ಎಷ್ಟು ಕೊಡ್ಬೋದು ಮಿನಿಮಮ್ ಅಂದ್ರೆ?
ಸಿ, ಈಗ ಮುನ್ನೂರು ಆದರೆ ಹೊಡಿದ್ರೇನೆ ನಿಮಗೆ ಫಾಲೋ ಮಾಡ್ತಾರೆ. ಬೌಲಿಂಗಲ್ಲಿ ಟೈಟ್ ಮಾಡ್ಬೇಕು ನಾವು. ತ್ರೀ ಹಂಡ್ರೆಡ್ ಪ್ಲಸ್ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ, ಬಟ್ ಬೌಲಿಂಗ್ ಚೆನ್ನಾಗಿರ್ಬೇಕು ನಾವು.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.